ಏನಾದರೂ ಮಾಡಿ ನಮ್ಮ ಹಸ್ಬೆಂಡ್ ಜೀವ ಉಳಿಸಿಕೊಡ್ಬೇಕು ಕೇಳಿಸ್ಕೊತೀನಿ ಇಷ್ಟೇ.
ನಾವು ಹೋಗಿ ಒಂದು ಕಂಪ್ಲೇಂಟ್ ಕೊಡುವ. ನಮಗೆ ಹೀಗೆ ಹೋಗ್ತಾ ಇರುವಾಗ ಏಕಾಏಕಿ ರಿಕ್ಷಾದಲ್ಲಿ ಇವರು ಹಾರಿಸ್, ರಿಯಾಝ್, ಹಮೀದ್, ಮತ್ತೊಬ್ಬ ಹಮೀದ್, ಇವು 4 ಮಂದಿ ನಮ್ಮನ್ನು ಗುದ್ದಿ ತಲ್ವಾರಲ್ಲಿ ಕಡ್ದಿರೋದು ನಮಗೆ. ನಮ್ಮ ಮೇಲೂ ಕೂಡ ಈಗ ಅವರು 307 ಹಾಕಿದ್ದಾರೆ ಅಂತ ಹೇಳಿದರೆ ಅದೊಂದು ವಿಪರ್ಯಾಸ. ನಾವು ಆಸ್ಪತ್ರೆಯಲ್ಲಿದ್ದೇವೆ, ಅವರಿಗೆ ಒಂದು ಕೂಡ ಗಾಯ ಕೂಡ ಆಗಲಿಲ್ಲ. ನನ್ನ ಫ್ರೆಂಡು ಕೋಮಾ ಪರಿಸ್ಥಿತಿಯಲ್ಲಿದ್ದಾನೆ. ಆದರೂ ನಮ್ಮ ಮೇಲೆ 307 ಹಾಕಿರೋದು ಅಂದರೆ ಇದು ಯಾವ ರೀತಿ ಕಾನೂನು ಅಂತ ಗೊತ್ತಾಗಲಿಲ್ಲ. ಎಲ್ಲ ದುಡ್ಡಿನ ಮಹಿಮೆ. ಅವರ ಹತ್ರ ಎಲ್ಲ 1 ಕೋಟಿ 15 ಲಕ್ಷ ಲೂಟಿದ ದುಡ್ಡಿದೆಯಲ್ಲ, ಮೊನ್ನೆ ರಾತ್ರಿ 2 ಗಂಟೆಗೆ ಬಂದು ಪೊಲೀಸವರು ನಮ್ಮನ್ನು ಗದರಿಸಿ ನನ್ನ ಹತ್ರ ಸ್ಟೇಟ್ಮೆಂಟ್ ತಗೊಂಡಿದ್ದು. ನನ್ನ ಹೆಸರು ಮೊಹಮ್ಮದ್ ಶಬೀರ್ ಅಂತ, ಬೆಳ್ತಂಗಡಿ ತಾಲೂಕು ಉಜಿರೆ ಗ್ರಾಮ, ಮಾಚಾರು ಮನೆ. ನನ್ನನ್ನು ಕೆಲಸ ಇದೆ ಅಂತ ಹೇಳಿ ಮಾಚಾರಿನ ರಿಯಾಝ್ ಹಾಗೂ ಮೊಹಮ್ಮದ್ ಅರ್ಷದ್, ಅವನ ಅಣ್ಣನಾದ ಮೊಹಮ್ಮದ್ ಅರ್ಷದ್ ಅವರು ಅಬುಧಾಬಿಗೆ ಕರೆಸಿರುತ್ತಾರೆ. ಅಲ್ಲಿಗೆ ಹೋಗಿದ ನಂತರ ನನಗೆ ಯಾವುದೇ ರೀತಿಯ ಕೆಲಸ ಇರುವುದಿಲ್ಲ. ಇವರೊಂದು ಮೋಸದ ರೀತಿಯಲ್ಲಿ ನನ್ನನ್ನು ಕರೆಸಿರುತ್ತಾರೆ ಅಲ್ಲಿಗೆ. ಆದರೂ ಕೂಡ ನಾನು ಇಲ್ಲಿಂದ ಹೊರಡುವಾಗ ತುಂಬ ತರಿಸಿ ಯೋಚನೆ ಮಾಡಿ ಇರುತ್ತೇನೆ. ಯಾಕೆಂತ ಹೇಳಿದರೆ ನನ್ನ ಮನೆಯವರು, ನನ್ನ ತಂದೆ ತಾಯಿ ಅವರ ಹತ್ರ ವಿಚಾರ ಫೋನ್ ಮಾಡಿ ಹೇಳಿದ ನಂತರ ನಾನು ಹೊರಟಿರುತ್ತಾರೆ. ಆಗ ನನ್ನ ತಂದೆ ತಾಯಿ ಹೇಳಿದರು, ಹೋಗು, ಒಂದು 6 ತಿಂಗಳು 1 ವರ್ಷ ಆದರೂ ದುಡ್ಕೊಂಡು ಬಾ, ಸಾಲದಲ್ಲಿ ಇದೆಯಲ್ವ ಅಂತ ಹೇಳಿ. ಆದರೆ ಅಲ್ಲಿ ಹೋದಾಗ ಇವನು ಹೇಳಿರುತ್ತಾನೆ, 23 ತಾರೀಕು ಒಳಗಡೆ ನೀನು ಬಂದು ಮುಟ್ಟಬೇಕು, ಅಬುಧಾಬಿಗೆ ಬಂದು ಮುಟ್ಟಬೇಕು, ಇಲ್ಲದಿದ್ದರೆ ಬೇರೆ ಜನ ಆಗ್ತದೆ, ನಿಮಗೆ ಕೆಫ್ಟಿ ಏರಿಯಾದಲ್ಲಿ ಕೆಲಸ ರೆಡಿ ಇದೆ ಆಲ್ರೆಡಿ 40,000 ರೂಪಾಯಿ, ಅದು ನೀನು ಲೇಟ್ ಮಾಡಿದರೆ ಇನ್ನೂ ತುಂಬ ಬೇರೆ ಜನ ಬರ್ತಾರಂತ. ಅದೇ ರೀತಿ ನಾನು 20 ತಾರೀಕು ಒಳಗಡೆ ಅಲ್ಲಿಗೆ ಮುಟ್ಟಿರುತ್ತೇನೆ. ಅಲ್ಲಿ ಮುಟ್ಟಿದಾಗ ಒಂದು ದಿನ ಕಲೀತು, 2 ದಿನ ಕಲೀತು. ಕೆಲಸ ಎಲ್ಲಿದೆ ಅಂತ ಕೇಳುವಾಗ ಯಾರಿಗೋ ಒಂದು ಅರಬಿಯಲ್ಲಿ ಮಾತಾಡಿ ಈಗ ಈಗ ಬಂದಿದ್ದಾನೆ. ಆಗ ನನ್ನ ಹತ್ರ ಕೇಳ್ತಾ ಇದ್ದಾನೆ, ನಿಮಗೆ ಚಿಕನ್ ಚಿಲ್ಲಿ ಮಾಡಲಿಕ್ಕೆ ಬರ್ತದಾ, ನಿಮಗೆ ಬ್ರೂಸ್ಟೆಡ್ ಮಾಡಲಿಕ್ಕೆ ಬರ್ತದ ಅಂತ. ನಾನು ಆವಾಗ ಅವನ ಹತ್ರ ಕೇಳಿದೆ, ಒಬ್ಬ ವೀಸಾ ಹಾಕುವವನು ನನಗೆ ಅದು ಬರ್ತದೆ ಇದು ಬರ್ತದೆ ಅಂತ ಮೊದಲೇ ಕೇಳಿ ವಿಚಾರಿಸಿ ಏನಾದರೂ ಕರೆಸ್ಕೊಳ್ತಾನಲ್ಲ, ನೀನೀಗ ಹೊಸದಾಗಿ ಹೇಳ್ತಿದ್ಯಾ? ಆಗ ಅವನ ಬಾಯಲ್ಲಿ ಅವನು ಹೇಳ್ದ, ಇದು ಅಲ್ಲದಿದ್ದರೆ ಕೆಲಸ ಮತ್ತೊಂದು ಎಷ್ಟೋ ಕೆಲಸ ಇದ್ದಾವೆ, ನೀನು ಸಮಾಧಾನದ ಇರುವಂತ. ಆದರೆ ಅದೇ ರೂಮಲ್ಲಿ ಇದ್ದಂಥ ಅವನ ತಮ್ಮ ರಿಯಾಝ್ ಅಂತ ಹೇಳುವವನು ಸಡನ್ನಾಗಿ ಊರಿಗೆ ಬಂದ. ನನಗೆ ಆಗ ಯಾಕೋ ಡೌಟ್ ಆಯ್ತು, ಇವನು ಯಾಕೆ ಸಡನ್ನಾಗಿ ಊರಿಗೆ ಹೊರಟ ಅಂತ. ಅದೇ ರೀತಿ ಒಂದು ದಿನ ಇವನ ಅಣ್ಣ ನಾವು ಊರಿಗೆ ಬಂದ್ವಿ ರಿಟರ್ನ್. ಅಲ್ಲಿ ಕೆಲಸ ಸೆಟ್ಟಾಗಲಿಲ್ಲ, ಅವನು ಸಾಲದ ಬಾಧೆ ಇದೆ ಅಂತೇಳಿ ಏನೋ ನನ್ನ ಹತ್ರ ಸುಳ್ಳು ಹೇಳಿ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿಗೆ ಬಂದಾಗ ಆಗ ಒಂದು ವಾಟ್ಸಪ್ ಮೆಸೇಜ್, ಅದೇ ಇವತ್ತು ಕೋಮಾ ಪರಿಸ್ಥಿತಿಯಲ್ಲಿ ಇರುವಂಥ ನನ್ನ ಫ್ರೆಂಡ್ ಶರೀಫ್ ಅವರು ನನಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡ್ತಾರೆ, ಈ ರೀತಿ ಹಾರಿಸ್ ಮತ್ತು ರಿಯಾಜಿನವರ ಹೆಸರಲ್ಲಿ 1 ಕೋಟಿ 18 ಲಕ್ಷ ವಂಚನೆ ಮಾಡಿರುವ ಆರೋಪ ವಾಟ್ಸಪ್ಪಲ್ಲಿ ಬರ್ತಾ ಉಂಟಂತ. ಆಗ ನನಗೆ ಶಾಕ್ ಆಯಿತು. ನಾನೀಗ ಅಲ್ಲಿ ಇದ್ದೆ ಇಷ್ಟು ದಿನ, ನನಗೆ ಯಾವ ವಿಚಾರನೂ ಗೊತ್ತಿಲ್ಲ, ಇವರೆಲ್ಲ ಒಂದು ನಟನೆ ರೂಪದಲ್ಲಿ ಮಾಡಿರ್ತಾರೆ. ಇದರ ಸಂಬಂಧ ವಿಚಾರಣೆ ಮಾಡಿದ ನೋಡಿದಾಗ ಇವರು ಮಾಡಿರೋದು 100ಕ್ಕೆ 100 ಪಟ್ಟು ಸತ್ಯ. ಮಗುವಿಗೆ ಆಪರೇಷನ್ಗಿಟ್ಟ ದುಡ್ಡನ್ನು 20 ಲಕ್ಷ ರೂಪಾಯಿ, ಮದುವೆ ಆಗಬೇಕಾಗಿರೋಂಥ ತಂಗಿಗೆ ಇಟ್ಟಂಥ ದುಡ್ಡು 20 ಲಕ್ಷ, ಮತ್ತು ಅಂಗಡಿಯ ಓನರ್ಗೆ ಗೊತ್ತಿಲ್ಲದೆ ಅಂಗಡಿಯನ್ನು ಮಾರಿರೋದು. ಅದರ ಎಗ್ರಿಮೆಂಟ್ ಕೂಡ ನಮ್ಮ ಹತ್ರ ಸಾಕ್ಷಿ ಸಮೇತ ಇದ್ದಾವೆ, ಎಲ್ಲ ತೋರಿಸ್ತೇನೆ ನಿಮಗೆ ನಾನು. ಯಾಕೆಂತೇಳಿದರೆ ಅದು ಅಂಗಡಿಯನ್ನು ಇವರು ಮತ್ತೊಬ್ಬ ಪಾರ್ಟ್ನರ್ಗೆ ಗೊತ್ತಿಲ್ಲದ ರೀತಿಯಲ್ಲಿ, ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಇವರು ಮಾರಿರುತ್ತಾರೆ 35 ಲಕ್ಷಕ್ಕೆ. ನೋಡಿ, ಇದು ಎಗ್ರಿಮೆಂಟ್. ಇವನು ಪಾಕಿಸ್ತಾನಿ ಅವನಿಗೆ ಎಗ್ರಿಮೆಂಟ್ ಆಗಿ ಮಾಡಿರೋದು. ಅವನಲ್ಲಿ ಆ ಎಗ್ರಿಮೆಂಟಿನ ಓನರ್ನ ಚೆಕ್ಕು ಇತ್ಯಾದಿ ಎಲ್ಲ 1 ಕೋಟಿ 18 ಲಕ್ಷ ರೂಪಾಯಿ ವಂಚನೆ ಮಾಡಿರ್ತಾನೆ. ಈ ಪರಿಸ್ಥಿತಿಯಲ್ಲಿ ಅವನಿಗೆ ಅಲ್ಲಿ ಜೈಲು ಶಿಕ್ಷೆ ಆಗುವ ಪರಿಸ್ಥಿತಿ. ಆ ವ್ಯಕ್ತಿ ನನ್ನನ್ನು ಸಂಪರ್ಕ ಮಾಡಿರುತ್ತಾನೆ. ಯಾರು ಅಲ್ಲಿ ದುಬೈಯಲ್ಲಿ ಸಿಲ್ಕೊಂಡಿರುವಂತಹ ವ್ಯಕ್ತಿ ನನ್ನನ್ನು ಸಂಪರ್ಕ, ನನಗೆ ಏನಾದರೂ ಒಂದು ಹೆಲ್ಪ್ ಮಾಡು, ಸಹಾಯ ಮಾಡು ಅಂತ ಹೇಳಿ. ಆಗ ಇದರ ಬಗ್ಗೆ ನಾವು ಮಾತಾಡಿದಾಗ ಒಂದು ಪಂಚಾಯಿತಿಯನ್ನು ಮಾಡಿದೆವು ಊರಲ್ಲಿ. ಊರಲ್ಲಿ ಒಂದು ಪಂಚಾಯಿತಿಗೆ ಮಾಡಿದಾಗ ಇವನು ನಾನು ಒಂದು ಅವನಿಗೆ ದುಡ್ಡು ರಿಕವರಿ ಮಾಡ್ತೇನೆ, ಇಲ್ಲದಿದ್ದರೆ ನಾನು ದುಬೈ ಮಣ್ಣಿಗೆ ಓಡ್ತೇನೆ ಅಂತೇಳಿ ಪಂಚಾಯಿತಿಯಲ್ಲಿ ಒಂದು ಮಾತುಕತೆ ಇತ್ತು. ನೋಡಿ,
പൈസ റീകവർ ആക്കിയില്ലെങ്കിൽ 16-ാമത്തെ ദിവസം ഇവൻ ഫ്ലൈറ്റ് കയറും. അത് ഇൻഷാ അവർ നോക്കാം, പറഞ്ഞല്ലേ, 15 ദിവസം ടൈം എടുത്തല്ലേ. 15 ഇതിന് ഞാൻ ഏറ്റെടുത്തു, ഈ വിഷയം ഞാൻ ഏറ്റെടുത്തു.
ಇದು ಪಂಚಾಯಿತಿಯಲ್ಲಿ ಇವರು ನಾವು 15 ದಿವಸದಲ್ಲಿ ದುಬೈ ಅಬುಧಾಬಿ ಮಣ್ಣಿಗೆ ಅವರ ಕರ್ದಲ್ಲಿಗೆ ನಾವು ಹೋಗ್ತೇವೆ, ಇಲ್ಲದ್ರೆ ದುಡ್ಡು ರಿಕವರಿ ಮಾಡಿ ಅಂತ ಹೇಳಿದರು.
ഈ വിഷയം.
ತದನಂತರ ಘಟನೆ ನಡೆದಿದ್ದೇ ಬೇರೆ. ನಮ್ಮ ಮೇಲೆ ಕೇಸರಿ ಅವರ ತಂಡವನ್ನು ಕರ್ಕೊಂಡು ಬಂದು ಬೆಳ್ತಂಗಡಿ ಸ್ಟೇಷನಲ್ಲಿ ಇವರು ನಮ್ಮ 3 ಮಂದಿ ಮೇಲೆ ಮುಚ್ಚಳಿಗೆಯನ್ನು ಬರಿಸಿದ್ರು. ಏನಂತ ಹೇಳಿದ್ರೆ, ಈ ದುಡ್ಡಿನ ವಿಚಾರದಲ್ಲಿ ನೀವು ಮಾತಾಡಬಾರ್ದು, ಈ ದುಡ್ಡಿನ ವಿಚಾರದಲ್ಲಿ ನಿಮಗೇನಾದರೂ ಕೊಡ್ಲಿಕ್ಕಿದೆಯಾ ಸರ್? ನಮಗೇನಾದರೂ ಕೊಡ್ಲಿಕ್ಕಿಲ್ಲ. ಅವರು ನನ್ನನ್ನು ಕೆಲಸಕ್ಕೆ ಅಂತ ಕರೆದಿದ್ದಾನೆ, ನನ್ನನ್ನಲ್ಲಿ ಮೋಸ ಮಾಡಿದ್ದಾನೆ, ನನಗೆ ಒಂದು ವಂಚನೆ ಮಾಡಿದ್ದಾನೆ, ಅದು ಬಿಟ್ಟರೆ ನನಗೆ 1 ರೂಪಾಯಿ ಕೊಡ್ಲಿಕ್ಕಿರುವುದಲ್ಲ. ಅಲ್ಲಿ ಪಾಪದ ಯಾರೋ ಮಕ್ಕಳು ಬಲಿಪಶು ಆಗ್ತಿದ್ದಾರೆ, ಜೈಲು ಶಿಕ್ಷೆ ಆಗ್ತಿದೆ ಅಂತ ನಾನು ಪೊಲೀಸ್ ಅವ್ರ ಹತ್ರ ಹೇಳಿದೆ. ಆಯಿತು, ನಿಮಗೇನಾದರೂ ಇದೆಯಾ, ನೀವೆಂತಕ್ಕೆ ಮಾತಾಡ್ತಿದ್ದೀರಾ? ಪೊಲೀಸ್ ಅವರು ನಮಗೆ ಗದರಿಸಿದ್ರು. ಆಗ ನಾವು ಮುಚ್ಚಳಿಗೆ ಬರೆದು ಬರಿ ಅಂತ ಹೇಳಿದರು. ನೀವು ಇನ್ನು ಈ ದುಡ್ಡಿನ ವಿಚಾರದಲ್ಲಿ ನೀವು ಇಷ್ಟೇ ಆಗಿರೋದು. ಅದೇ ರೀತಿ ನಿನ್ನೆ ನಾವು ಮುಚ್ಚಳಿಗೆ ಅವತ್ತು ಬರೆದು ಕೊಟ್ಟಿದ್ದೇವೆ. ಆನಂತರ ನಿನ್ನೆ ನಾವು ಆಟ ಆಡಲಿಕ್ಕೆ ಅಂತ ಗ್ರೌಂಡಿಗೆ ಹೋದಾಗ ಇದೇ ಆರಿಸಿ, ಇದು ಯಾರು ಕದ್ಕೊಂಡು ಬಂದಿದ್ದಾರೆ, ರಿಯಾಜ್ ಮತ್ತು ಹಾರಿಸ್ ಅವರೆಲ್ಲ ರಿಕ್ಷಾದಲ್ಲಿ ಅಲ್ಲಿ ನಿಂತಿದ್ರು. ಆವಾಗ ಇವನು ಬೈಕಿನ ಚೈನನ್ನು ಹಿಡಿದುಕೊಂಡು ಹೀಗೆ ರಾಜಾರೋಷವಾಗಿ ತಿರುಗಿಸ್ತಾ ಇದ್ದ. ಅದೇ ಅವನ ರಿಕ್ಷಾ, ಆಟೋ ರಿಕ್ಷಾದಲ್ಲಿ ಕೇಸರೋಡು ಎಂಬ ಕುಖ್ಯಾತಿ ತಂಡದ ಹೆಸರು ಬಬ್ಬು ಗೈಸ್ ಅಂತ ಒಂದು ಹೆಸರು ಕೂಡ ಬಿದ್ದಿದೆ. ಆಗ ನಾನು ಶರೀಫ್ ಹತ್ರ ಹೇಳ್ದೆ, ಅವನು ಚೈನ್ ತಿರುಗಿಸ್ತಾ ಇದ್ದಾನೆ ಮಾರೆ, ಎಂತ ಒಂದು ಅವಸ್ಥೆ ನಮಗೆ. ಆಗ ನಾನು ಅಲ್ಲಿ ಇದ್ದ ಕೋಲನ್ನು ನಮ್ಮ ಆತ್ಮರಕ್ಷಣೆಗೆ ನಾವೊಂದು ಕೋಲನ್ನು ಇಟ್ಕೊಂಡಿದ್ವಿ. ಇನ್ನು ಏಕಾಏಕಿ ನಮ್ಮ ಮೇಲೆ ದಾಳಿ ಆಗಬೇಕಲ್ಲ, ದಾಳಿ ಆದರೆ ಅದನ್ನು ಇಟ್ಕೊಂಡಿದ್ದೆ. ಅದು ಬಿಟ್ಟು ಅವರಿಗೆ ಮಾತಾಡೋಕೆ ಹೋಗಲಿ ಆಗಲಿ, ಅವರಿಗೆ ಹೊಡೆಯೋದಾಗಲಿ ನಾವು ಯಾವುದೇ ಮಾಡಲಿಲ್ಲ. ಅಲ್ಲಿಂದ ನಾವು ಮುಂದೆ ನಡೆದದ್ದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ. ನೋಡುವ, ನಮ್ಮ ಬಗ್ಗೆ ಮೊನ್ನೆ ಮುಚ್ಚಳಿಗೆಯನ್ನು ಬರೆಸಿದ್ದಾರೆ, ಇನ್ನು ನಾವು ಹೋಗಿ ಒಂದು ಕಂಪ್ಲೇಂಟ್ ಕೊಡುವ. ನಮಗೆ ಹೀಗೆ ಹೋಗ್ತಾ ಇರುವಾಗ ಏಕಾಏಕಿ ರಿಕ್ಷಾದಲ್ಲಿ ಇವರು ಹಾರಿಸ್, ರಿಯಾಝ್, ಹಮೀದ್, ಮತ್ತೊಬ್ಬ ಹಮೀದ್, ಇವು 4 ಮಂದಿ ನಮ್ಮನ್ನು ಗುದ್ದಿ ತಲ್ವಾರಲ್ಲಿ ಕಡ್ದಿರೋದು ನಮಗೆ.
ನಮ್ಮ ಮೇಲೂ ಕೂಡ ಈಗ ಅವರು 307 ಹಾಕಿದ್ದಾರೆ ಅಂತ ಹೇಳಿದರೆ ಅದೊಂದು ವಿಪರ್ಯಾಸ. ನಾವು ಆಸ್ಪತ್ರೆಯಲ್ಲಿದ್ದೇವೆ, ಅವರಿಗೆ ಒಂದು ಕೂಡ ಗಾಯ ಕೂಡ ಆಗಲಿಲ್ಲ. ನನ್ನ ಫ್ರೆಂಡು ಕೋಮಾ ಪರಿಸ್ಥಿತಿಯಲ್ಲಿದ್ದಾನೆ. ಆದರೂ ನಮ್ಮ ಮೇಲೆ 307 ಹಾಕಿರೋದು ಅಂದರೆ ಇದು ಯಾವ ರೀತಿ ಕಾನೂನು ಅಂತ ಗೊತ್ತಾಗಲಿಲ್ಲ. ಎಲ್ಲ ದುಡ್ಡಿನ ಮಹಿಮೆ. ಅವರ ಹತ್ರ ಎಲ್ಲ 1 ಕೋಟಿ 15 ಲಕ್ಷ ಲೂಟಿ ದುಡ್ಡಿದೆಯಲ್ಲ. ಮೊನ್ನೆ ರಾತ್ರಿ 2 ಗಂಟೆಗೆ ಬಂದು ಪೊಲೀಸವರು ನಮ್ಮನ್ನು ಗದರಿಸಿ ನನ್ನ ಹತ್ರ ಸ್ಟೇಟ್ಮೆಂಟ್ ತಗೊಂಡಿದ್ದು. 2 ಗಂಟೆ ರಾತ್ರಿಗೆ ಅವರು ಕದ್ಕೊಂಡು ಬಂದಿರೋ ದುಡ್ಡಿದೆ. ಇಲ್ಲಾಂದ್ರೆ ರಾತ್ರಿ 2 ಗಂಟೆಗೆ ಬಂದು ಸರಿ ಬೊಗಳು ಸರಿ ಬೊಗಳು ಅಂತ ಒಬ್ಬ ಈ ರೀತಿ ಪೇಷಂಟ್ ಹತ್ರ ಅವರು ಮಾತಾಡೋ ರೀತಿ 2 ಗಂಟೆ ರಾತ್ರಿಗೆ. ನಾವು ಅವರ ಮೇಲೆ ಹೇಗೆ ಹಲ್ಲೆ ಮಾಡಲು ಸಾಧ್ಯ? ಅವ್ರ ಮೇಲೆ ಒಂದು ಇಂಚು ಗೆರೆ ಕೂಡ ಬಿದ್ದಿಲ್ಲ. ಒಂದು ಇಂಚು ಅವರು ನಮ್ಮ ಮುಖಾಮುಖಿ ಬಂದೇ ಇಲ್ಲ. ಒಂದು ಕಿಲೋಮೀಟರ್ ದೂರದಲ್ಲಿ ಅವನು ಚೈನ್ ತಿರುಗಿಸಿದ್ದಕ್ಕೆ ನಮ್ಮ ಆತ್ಮರಕ್ಷಣೆಗೆ ನಾವು ಬಡಿಗೆಯನ್ನು ಇಟ್ಕೊಂಡಿದ್ದೇವೆ ಹೊರತು ನಾವು ಅವರ ಮೇಲೆ 307 ನಾವು ನಮ್ಮ ಮೇಲೆ ಹೆಂಗೆ ಕೇಸ್ ಆಗಲಿಕ್ಕೆ ಸಾಧ್ಯ? ಎಲ್ಲ ಅವರು ಪೊಲೀಸ್ ಅವರಿಗೆ ಕೊಟ್ಟಿದ್ದಾರೆ. ಇದೇ ಕೇಸ್ ರೋಡ್ ತಂಡಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳಿ ಗಾಳಿ ಸುದ್ದಿ ಇದ್ದಾವೆ. ಇದೇ ಇವನ ಚಿಕ್ಕಪ್ಪನವರು ಅಲ್ಲಿ ಉಜಿರೆಯಲ್ಲಿ ಆಟೋ ರಿಕ್ಷಾದಲ್ಲಿ ಮಾತಾಡಿದ್ದು ಒಂದು ಮಾತುಕತೆ ನಡೀತಾ ಇದೆ, 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳಿ. ಇದು ನಡೆದಿರುವ ಸಂಗತಿ. ನನ್ನ ಫ್ರೆಂಡ್ ಇವತ್ತಿಗೂ ಕೂಡ ಕೋಮ ಪರಿಸ್ಥಿತಿ ಇಲ್ಲ, ಅವನ ಪರಿಸ್ಥಿತಿ ಚಿಂತಾಜನಕ ಇದೆ. ನಮಗೆ ನ್ಯಾಯವನ್ನು ಒದಗಿಸಿಕೊಡಿ ದಯವಿಟ್ಟು. ನಾನು ನಿಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತಾ ಇದ್ದೇನೆ.
ನನ್ನ ಹೆಸರು ಸಮೀರಾ ಅಂತ, ಹಸ್ಬೆಂಡ್ ಹೆಸರು ರಫೀಕ್. 2 ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು. ಒಂದು ಮಗುವಿಗೆ 2 ವರ್ಷ ಆಯಿತು, ಮತ್ತೊಂದು ಮಗನಿಗೆ 4 ವರ್ಷ ಆಯಿತು. ಹಸ್ಬೆಂಡ್ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿದೆ ಇವಾಗ. ತುಂಬ ಆಪ್ರೇಷನ್ ಆಯಿತು, 3-4 ಆಪ್ರೇಷನ್ ಆಯಿತು, ಇನ್ನೂ ಆಪ್ರೇಷನ್ ಮಾಡಬೇಕಂತ ಹೇಳ್ತಿದ್ದಾರೆ. ಅಂದರೆ ಮರ್ಡರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಏನು ವಿಷಯ ಅಂದರೆ, ದುಬೈಯಿಂದ ಇಷ್ಟು ಹಣ ಲೂಟಿ ಮಾಡಿ ಬಂದ ಕಾರಣ ನಮ್ಮ ಹಸ್ಬೆಂಡಿಗೆ ಗೊತ್ತಿತ್ತು, ಇವರು ಎಲ್ಲಾದರೂ ಪೊಲೀಸ್ನವರಿಗೆ ಹೇಳ್ತಾರಂತ ಹೇಳಿ ಅವರ ಮೇಲೆ ಮರ್ಡರ್ ಮಾಡಲಿಕ್ಕೆ ಯತ್ನ ಮಾಡಿದ್ದಾರೆ.
ಒಂದು ಹೇಗೆ ಯತ್ನ ಮಾಡಿದರು, ಏನಾಯಿತು,
ಅಂದರೆ ಇವರ ಹತ್ರ ಸಾಕ್ಷಿ ಇತ್ತು, ಅವರು ಅಲ್ಲಿ ಲೂಟಿ ಮಾಡಿ ಬಂದದ್ದು. ಇವರು ಎಲ್ಲಾದರೂ ಪೊಲೀಸ್ನವ್ರಿಗೆ ಹೇಳಿ ಅವರನ್ನೆಲ್ಲಾದರೂ ಸಿಕ್ಕಾಕಿಸ್ತಾರಂತೇಳಿ ಇವ್ರ ಮೇಲೆ ಕೊಲೆ ಯತ್ನ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಎಷ್ಟು ದಿವಸ ಆಯಿತು, ಯಾವ ಕಂಡೀಷನಲ್ಲಿದ್ದಾರೆ ಈಗ ನಿಮ್ಮ ಹಸ್ಬೆಂಡ್?
ತುಂಬ ಕ್ರಿಟಿಕಲ್ ಆಗಿದೆ ಅವರ ಕಂಡೀಷನ್, ಹಸ್ಬೆಂಡ್ ಕಂಡೀಷನ್.
ಕೆಲವರು ಕೋಮಾ ಸ್ಟೇಜಲ್ಲಿದ್ದಾರೆ.
ಕೋಮಾ ಸ್ಟೇಜಲ್ಲಿದ್ದಾರೆ ಇವಾಗ, ಮಾತಾಡ್ತಿಲ್ಲ, ಏನೂ ರೆಸ್ಪಾನ್ಸೇ ಮಾಡ್ತಿಲ್ಲ ಇವಾಗ.
ನನ್ನ ಹೆಸರು ಶಾಕೀರ್ ಅಂತ. ನನ್ನ ಭಾವನಿಗೆ ಈ ಥರ ಅನ್ಯಾಯ ಆಗಿದೆ. ಏನಂದರೆ, ಅವರು ದುಬೈಯಿಂದ 1.5 ಕೋಟಿ ಲೂಟಿ ಮಾಡಿ ಈ ಥರ ಅವರನ್ನು ಕರ್ಕೊಂಡು, ಅವರು ಬೇರೆ ಕೆಲಸದಲ್ಲಿದ್ದರು, ಅವರು ತಲೆ ತಿರುಗಿಸಿ ಈ ಥರ ಕರ್ಕೊಂಡು ಬಂದು ನಿಂಗೆ ಇಷ್ಟು ಕಾಸು ಕೊಡ್ತೀನಿ ಅಂತ ಹೇಳಿ ಅವರಿಗೆ ಮೋಸ ಮಾಡಿ ಈಗ ಈ ಥರ ಎಲ್ಲ ಅನ್ಯಾಯ ಮಾಡಿದ್ದಾರೆ. ಏನಂದರೆ, ಅವರು ಮರ್ಡರ್ ಮಾಡೋಕ್ಕೆ ನೋಡಿದ್ದಾರೆ, ಪ್ಲ್ಯಾನ್ ಮಾಡಿ ಮರ್ಡರ್ ಮಾಡೋಕ್ಕೆ ನೋಡಿದ್ದಾರೆ. ಅವ್ರ ಫ್ರೆಂಡ್ ಒಬ್ಬ ಸಬೀರ್ ಅಂತ ಇದ್ದರು, ಅವನು ಮತ್ತು ನನ್ನ ಭಾವ ಈ ವಿಷಯ ಎಲ್ಲ ತಿಳ್ಕೊಂಡು ಕಂಪ್ಲೇಂಟ್ ಮಾಡಬೇಕಂತ ಸ್ಟೇಷನ್ಗೆ ಹೊರಟಿದ್ದರು. ಅಲ್ಲಿ ಅಡ್ಡ ಹಾಕಿ ಅವರು ರಿಕ್ಷಾ ಇದು ಮಾಡಿ ಆಕ್ಸಿಡೆಂಟ್ ಮಾಡಿ ಅಲ್ಲಿ ತಲೆಗೆಲ್ಲ ಅವರು ರೋಡಲ್ಲಿ ಹೊಡೆದು ಅವರಿಗೆ ಈ ಥರ ಎಲ್ಲ ಚಿತ್ರಹಿಂಸೆ ಕೊಟ್ಟು ಈಗ ಕೋಮಾ ಸ್ಟೇಜಲ್ಲಿ ಇದ್ದಾರೆ.
ಈ ಥರ ಎಲ್ಲ ವಿಷಯ ಆಗಿದೆ. ನಾವು ಕೇಸ್ ಮಾಡಿದ್ವಿ, ಆ ಕೇಸಿಗೆ ಏನೊಂದು ರೆಸ್ಪಾನ್ಸಿಬಲ್ ಇಲ್ಲ. ಈ ಥರ ಎಲ್ಲ ನಡೀತಿದೆ. ಈಗ ಒಬ್ಬರನ್ನು ಹಿಡ್ದಿರ ಅಂತ ಹೇಳ್ತಾರೆ, ಇಬ್ಬರು ಸಿಗಬೇಕು. ಏನಂತ ವಿಷಯ ನನಗೊಂದು ಗೊತ್ತಿಲ್ಲ. ನೀವೇನಾದರೂ ಇದು ಮಾಡಿ ನಮಗೆ ಒಂದು ನ್ಯಾಯ ಇದು ಮಾಡಿ ಕೊಡಬೇಕು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊತಿದ್ದೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.